ಗಡಿ ಭಾಗದಲ್ಲಿ ಸದ್ದು ಮಾಡಿದ ತಲ್ವಾರ್. ಕ್ಷುಲ್ಲಕ ಕಾರಣಕ್ಕಾಗಿ ವ್ಯಕ್ತಿಯ ಮೇಲೆ ತಲ್ವಾರ್ನಿಂದ ಮಾರಣಾಂತಿಕ ಹಲ್ಲೆ. ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನ ಸಂಬರ್ಗಿ ಗ್ರಾಮದಲ್ಲಿ ನಡೆದ ಘಟನೆ. ಎತ್ತಿನ ಬಂಡಿ ಸ್ಪರ್ಧೆಯ ನೋಡಲು ಹೋಗಿದ್ದ ಸಂದರ್ಭದಲ್ಲಿ ನಡೆದ ಕ್ಷುಲ್ಲಕ ಘಟನೆ. ಬೈಕ್ ಸೌಂಡ್ ಮಾಡಿದ್ದನ್ನ ಪ್ರಶ್ನಿಸಿದ ವ್ಯಕ್ತಿಯ ಮೇಲೆ ಹಲ್ಲೆ ನಡೆಸಿದ ಪುಂಡರು. ಸಂಬರ್ಗಿ ಗ್ರಾಮದಲ್ಲಿ ತಡರಾತ್ರಿ ನಡೆದ ಘಟನೆ.
ಏನಾಯಿತು? ಎತ್ರ ಸಲುವಾಗಿ ಏನು ಹಲ್ಲೆ ಆಗೈತೆ?
ಸರ್, ಸಂಬರ್ಗಿ ಸ್ಟ್ಯಾಂಡ್ ಮ್ಯಾಗ ಇದ್ದೀವಿ ನಾವು. ಮೂರು ಜನ ಇದ್ರು ರೀ ಅವ್ರು. ಮೂರು ಜನ ಇದ್ರು ರೀ. ಬಂದ್ರೆ ಅದು ನಮ್ಮ ಅಣ್ಣನ ಮ್ಯಾಗ ತಲ್ವಾರ್ಲೆ ಹೊಡ್ಲತ್ತರ. ನಡುವೆ ನಾ ಹೋದೆನು ರೀ. ನಾ ಹೋದ ನನ್ಗೆ ತಲ್ವಾರ್ಲೇನ ವಾರ ಮಾಡ್ಲತ್ತರ ಅವ್ರು. ಮೂರು ಜನ.
ಅಲ್ಲ, ಯಾರು ಏನಂತ ಗೊತ್ತೈತೆ? ಎತ್ರ ಸಲುವಾಗಿ ಯಾರು?
ಯಾತರ ಸಲುವಾಗಿ ಅಂದ್ರೆ ಸರ್, ಅವರು ಸುಮ್ಮ ನಮಗೆ ಮಾತು ಇದ್ದಿದ್ದಿಲ್ಲ ರೀ ಅವ್ರದ್ದು ರೀ. ಅಂಥವ್ರು ಬರೀ ಜಾತಿವಾದಿ ಮಂದಿ ಏನ್ರ ಅನ್ನೋದು ರೀ, ಇದು ಮಾಡ್ಕೋತಿದ್ರು ರೀ.
ನಿಮ್ಮ ಬ್ರದರ್ ಎಲ್ಲ?
ನಮ್ಮ ಅದ್ರ ಅದಾರ ರೀ, ಅದಾರ ರೀ, ರಾಜು ಕಾಂಬ್ಳೆ ರೀ.
ಅವರು ಅಡ್ಮಿಟ್ ಅದಾರ?
ಇಲ್ಲ ರೀ, ಅವ್ರದ್ದು ಮ್ಯಾಗ ಹೊಡ್ಯಾನ ನಾನು ಅಡ್ಡ ಬಂದೇನಿ ರೀ.
ಹಾಂ.
ಅಡ್ಡ ಬರೋಣ ನಾನು ಹಿಡ್ದೇನಿ ರೀ ಅದು ತಲ್ವಾರ್.
ನೀವು ಅವ್ರು ನಿಮ್ಮ ಬ್ರದರ್ನ ಉಳ್ಸಾಕ ಹೋಗಿ ನಿಮ್ಮ ಪೆಟ್ಟು ಕೂತೈತೆ.
ಹಾಂ, ನಾ ಉಳ್ಸೀನಿ ರೀ ಅವ್ನ.
ನಿಮ್ಮ ಹೆಸರು?
ನನ್ನ ಹೆಸ್ರು ಸೂರಜ್ ಕಾಂಬ್ಳೆ ರೀ.
ಈಗ ಯಾರ್ಯಾರು ಇದ್ರು ಹಲ್ಲೆ ಮಾಡೋದು?
ಅಲ್ಲಿ ವಿಶಾಲ್ ನಾಟಿಕರ್ ರೀ, ಸೋನು ರೀ, ಮತ್ತು ರೀ ನಾಮದೇವ್ ಐತ್ರಿ.
ಹಾಂ. ಹಾಂ. ರಾಮದೇವ್ ಅಂತ.
ಹ್ಞೂ.
ಮೂರು ಜನ ಇದ್ರು.
ಮೂರು ಜನ ಇದ್ರು ರೀ. ಮತ್ತು ಅವ್ರ ಜನ ಸೋಬತ್ತಿದ್ರು ರೀ. ಅವ್ರನ್ನ ಕತ್ಲ್ಯಾಗ ಕಾಣಲಿಲ್ಲ ರೀ. ರಾತ್ರಿ ಇದು ಹೋಗಿದ್ದೈತೆ ರೀ ಟೈಮ್. ಹಾಂ ರೀ.
ಓಕೆ, ನಿಮ್ಮ ಹೆಸರು?
ನನ್ನ ಹೆಸ್ರು ಸೂರಜ್ ಕಾಂಬ್ಳೆ ರೀ.